ಮಂಡ್ಯದಲ್ಲಿ ಮತ್ತೆ ಮುಂದುವರೆದಿದೆ ಗಂಡು ಮಕ್ಕಳ ಗೋಳು. ಅದೇನಂದ್ರೆ, ಒಂದೇ ಗ್ರಾಮದ ಎಂಬತ್ತಕ್ಕೂ ಹೆಚ್ಚು ಗಂಡು ಮಕ್ಕಳಿಗೆ ಹೆಣ್ಣಿನ ವರ ಸಿಗ್ತಾ ಇಲ್ವಂತೆ. ಮದುವೆಗಾಗಿ ಮಾದಪ್ಪನ ಮೊರೆ ಹೋಗ್ತಾ ಇದ್ದಾರಂತೆ ಆ ಗ್ರಾಮದ ಯುವಕರು. ಎಸ್, ಮಂಡ್ಯ ತಾಲೂಕಿನ ಅವ್ವೇನಹಳ್ಳಿ ಗ್ರಾಮದ ಯುವಕರಿಗೆ ಹೆಣ್ಣು ಸಿಗದ ಕಾರಣ ಅವರು ಮಾದಪ್ಪನ ಮೊರೆ ಹೋಗ್ತಾ ಇದ್ದಾರಂತೆ. ಅಷ್ಟೇ ಅಲ್ಲದೆ ಸರಿಸುಮಾರು ಗ್ರಾಮದ ಐವತ್ತಕ್ಕೂ ಹೆಚ್ಚು ಜನರಿಂದ ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆಯನ್ನ ಕೈಗೊಳ್ಳಲಾಗುತ್ತಿದೆಯಂತೆ. ಇನ್ನು ಗ್ರಾಮಸ್ಥರೊಂದಿಗೆ ಐವತ್ತಕ್ಕೂ ಹೆಚ್ಚು ಜನ ಪಾದಯಾತ್ರೆಯನ್ನ ಕೈಗೊಂಡಿದ್ದು, ಮಾದಪ್ಪನಿಗೆ ಪಾದಯಾತ್ರೆ ನೀಡಿದ್ರೆ ಹೆಣ್ಣು ಸಿಗುತ್ತೆ ಎಂಬ ನಂಬಿಕೆಯ ಮೂಲಕ ಅವರು ಮಾದಪ್ಪನಿಗೆ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರಂತೆ. ನಿಜಕ್ಕೂ ಇದು ಆಶ್ಚರ್ಯ ವಿಚಾರ ಎನಿಸುತ್ತದೆ.
ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಅವೇರಳ್ಳಿ ಗ್ರಾಮದಿಂದ ಒಂದು ಐವತ್ತಕ್ಕೂ ಎಷ್ಟು ಹೆಚ್ಚು ಜನ ಇವತ್ತು ಪಾದಯಾತ್ರೆಯನ್ನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಇವತ್ತು ನಾವು ಹೊರಟಿದ್ದೀವಿ. ಇದರ ಉದ್ದೇಶ ನಮ್ಮ ಗ್ರಾಮದ ಅಭಿವೃದ್ಧಿ ಮತ್ತು ನಮ್ಮ ಗ್ರಾಮದ ಏನು ನವ ಯುವಕರಿದ್ದಾರೆ ಅವ್ರಿಗೆಲ್ಲ ಒಂದು ಮದುವೆ ಒಂದು ಕಂಕಣ ಭಾಗ್ಯ ಕೂಡಿ ಬರಲಿ ಅನ್ನೋದೇ ಒಂದು ಉದ್ದೇಶ. ಮತ್ತು ನಮ್ಮ ಹಿಂದೆ ನಮ್ಮ ಪೂರ್ವಜರು ಪಾದಯಾತ್ರೆ ಹೋಗ್ತಿದ್ರು. ಆವಾಗ ಮಳೆ ಬೆಳೆ ಮತ್ತು ಮದುವೆ ವಿಚಾರದೊಳಗೆ ಯಾವುದೇ ಒಂದು ಕುಂದು ಕೊರತೆ ಇರಲಿಲ್ಲ. ನಮ್ಮ ಪೂರ್ವಜರು ಅವಾಗ ಪಾದ ಪೂರ್ವಜರು ಹೋಗ್ತಿದ್ರು. ಆದ್ದರಿಂದ ನಾವು ಕೂಡ ಅದು ಸ್ವಲ್ಪ ದಿನ ಅದು ಆ ಪೂರ್ವಜರು ಹೊರಟಿದಂಥ ಪಾದಯಾತ್ರೆ ಸ್ವಲ್ಪ ದಿನ ನಿಂತಿತ್ತು. ಈ ಒಂದು ಉದ್ದೇಶದಿಂದ ನಿಂತಿದ್ದಲ್ಲ, ಮತ್ತೆ ಪಾದಯಾತ್ರೆಯನ್ನು ಮಾಡಿದರೆ ಮಾದಪ್ಪಯ್ಯನ ಕರುಣೆಯನ್ನು ತೋರಿಸ್ತಾನ ಅನ್ನೋವಂಥ ಒಂದು ಮನೋಭಾವನೆ ಇಟ್ಕೊಂಡು ಮಾದಪ್ಪನನ್ನು ಬೇಡಿಕೊಂಡು ಇವತ್ತು ನಾವು ಪಾದಯಾತ್ರೆಯನ್ನು ನಮ್ಮ ಅವೇರಳ್ಳಿಯಿಂದ ಮಹದೇಶ್ವರನ ಬೆಟ್ಟಕ್ಕೆ ನೂರ ಅರವತ್ತು ಕಿಲೋಮೀಟರು ಕಿಲೋಮೀಟರ್ ದೂರ ಇದೆ. ಒಂದು ನಾಲ್ಕು ದಿನದ ಒಂದು ಒಂದು ಕಾಲಾವಧಿಯಲ್ಲಿ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ.
ಏನು ಎಷ್ಟು ಜನ ಇದ್ದಾರೆ ನಿಮ್ಮೂರಲ್ಲಿ ಮದುವೆ ಆಗ್ದಾರು?
ನಮ್ಮೂರಲ್ಲಿ ಒಂದು ಎಂಬತ್ತಕ್ಕೂ ಹೆಚ್ಚು ಜನ ನವ ಯುವಕರಿದ್ದಾರೆ ಸರ್. ಹ್ಞೂ ಯಾರಿಗೂ ಹೆಣ್ಣು ಕೊಡ್ತಿಲ್ಲ ಸರ್.
ಹೆಣ್ಣು ಸಿಗ್ತಾ ಇಲ್ಲ, ಕಾರಣ ಏನು?
ಕಾರಣ ಏನಂದರೆ ರೈತರು ರೈತರ ಮಕ್ಕಳು ನಾವೇನು ಕೊಡಲ್ಲ, ಗೌರ್ಮೆಂಟ್ ಜಾಬ್ ಕೊಡಿ, ಬೆಂಗಳೂರಲ್ಲಿ ಮೈಸೂರಲ್ಲಿ ಪ್ರಾಪರ್ಟಿ ಕೊಡಿ, ಮತ್ತು R T C with government job C T C scholarship ಜೊತೆಗೆ ವಿತ್ ಆರ್ ಟಿ ಸಿನೂ ಕೊಡಿ ಅನ್ನೋ ಒಂದು ಮನೋಭಾವನೆಗೆ ಬಂದಿದ್ದಾರೆ.
ಈ ಮಾದಪ್ಪನ ಹತ್ರ ಹೋದ್ರೆ ಆಗುತ್ತೆ, ಹೆಣ್ಣು ಸಿಗುತ್ತೆ ಅನ್ನೋದು.
ಈಗ ಹೇಳಿದ್ನಲ್ಲ ಸರ್, ನಮ್ಮ ಪೂರ್ವಜರು ಮೊದಲು ಪಾದಯಾತ್ರೆಯಲ್ಲೇ ಅವರು ಒಂದು ಅಭಿವೃದ್ಧಿನ ಕಾಣ್ತಿದ್ರು. ಅಂದರೆ ವರ್ಷಕ್ಕೊಂದ್ಸಲ ಜ ಹೊಲ ಹೊಲ ಮತ್ತು ಜಮೀನಲ್ಲಿ ದುಡಿದು ಸಂಪಾ ಇದು ಮಾಡಿ ಮತ್ತು ವರ್ಷಕ್ಕೊಂದು ಇಷ್ಟು ದಿನ ಅಂತ ಕಾಲಾವಧಿಯನ್ನು ಇಟ್ಕೊಂಡು ನಾವು ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಿದ್ವಿ ಪೂರ್ವಜರು. ಆವಾಗ ಎಲ್ಲ ಮಳೆ ಆಗಿರ್ಬೋದು, ಬೆಳೆ ಆಗಿರ್ಬೋದು, ಯಾವುದೇ ಒಂದು ಕುಂದು ಕೊರತೆ ಇರ್ತಿರ್ಲಿಲ್ಲ. ಎಲ್ಲ ಕೂಡ ಚೆನ್ನಾಗಿ ಸುದು ಇದಾಗಿ ಸುಗಮವಾಗಿ ನಡೀತಾಯಿತ್ತು. ಅದು ಕೆಲವು ದಿನ ದಿನದಿಂದ ದಿನ ಕಳೆದಂತೆಯೇ ಏನಾಗ್ತಿತ್ತು, ಸ್ವಲ್ಪ ಅದು ಸ್ವಲ್ಪ ಗ್ಯಾಪ್ ಕೊಡ್ತು. ಅಂದರೆ ನೀವು ಪಾದಯಾತ್ರೆ ಹೋಗೋದು ನಿಲ್ಲಿಸಿದ್ರು. ಆವಾಗೇನಾಯಿತು, ಈ ಬರಗಾಲ ಮತ್ತು ಈ ಮದುವೆ ಆಗದೆ ಇರೋದು, ಬರಗಾಲ ಮತ್ತು ಕೆಲವೊಂದು ತೊಂದರೆಗಳು ಆರಂಭವಾದವು. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಯುವಕರು ಎಲ್ಲ ಚಿಂತೆ ಅದನ್ನು ಯೋಚನೆ ಮಾಡಿಕೊಂಡು ಮಾತಾಡಿಕೊಂಡು ಈ ಒಂದು ಪಾದಯಾತ್ರೆಯನ್ನು ಆರಂಭ ಮಾಡಿದ್ದೀವಿ.